ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಈ ದಿನ ಬಹಳ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೊಸ ವರ್ಷದ ಆರಂಭದ ದಿನ ಕೂಡ ಇವತ್ತಾಗಿದೆ. ಹಾಗೆ ಸೃಷ್ಟಿಯ ಮೊದಲ ದಿನ ಅಂತ ಕೂಡ ಈ ದಿನವನ್ನು ನಾವು ಆಚರಿಸ್ತೀವಿ. ದಿನವನ್ನು ನಾವು ಎಷ್ಟು ಸುಖ, ಶಾಂತಿ, ನೆಮ್ಮದಿ, ಸಂತೋಷದಿಂದ ಕಳೀತೀವೋ ಅದೇ ಅದೇ ವರ್ಷವಿಡೀ ಫಲಿಸುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಯುಗಾದಿಯನ್ನು ಸುಖ, ಶಾಂತಿ, ನೆಮ್ಮದಿ, ಆಯುರ ಆರೋಗ್ಯದೊಂದಿಗೆ ಒಳ್ಳೆಯ ರೀತಿಯಲ್ಲಿ ಆಚರಿಸ್ಕೊಳ್ಳಿ. ದ್ವೇಷವನ್ನು, ಅಹಂಕಾರವನ್ನು ಅಹಂ ದೂರ ತಳ್ಳಿ ಸಾತ್ವಿಕವಾದ ಸಕಾರಾತ್ಮಕ ಗುಣಗಳನ್ನು ಬೆಳೆಸ್ಕೊಂಡು ಆಚರಣೆಗಳನ್ನು ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ಮಾಡ್ರಿ ಅಂತ ಹೇಳಿ ತಿಳಿಸ್ತಾ ಸ್ನೇಹಿತರೆ, ಇವತ್ತಿನ ದಿನ ನೀವು ದೀಪಾರಾಧನೆಯನ್ನು ಬಾಬಾರವರಿಗೆ ಒಂಬತ್ತು ದಿನದ ದೀಪಾರಾಧನೆ ಮಾಡುವ ಸಂಕಲ್ಪ ಮಾಡಿದರೆ ತುಂಬ ಅಧಿಕವಾದ ಫಲ ಸಿಗುತ್ತೆ. ಹಾಗೆ ಒಂಬತ್ತು ಒಂಬತ್ತು ದಿನ ಮುಡುಪು ಕಟ್ಟಿ ಸಂಕಲ್ಪ ಮಾಡಿ ಯಾವುದಾದ್ರೂ ಒಂದು ಇಚ್ಛೆಯನ್ನು ಇಟ್ಕೊಂಡು ಅಂತ ಕೂಡ ವಿಡಿಯೋ ಮಾಡಿದ್ದೀನಲ್ಲ, ಅದನ್ನು ಕೂಡ ಇವತ್ತಿನಿಂದ ನೀವು ಮಾಡಿದರೆ ಒಂಬತ್ತು ದಿನಗಳ ಕಾಲ ವಿಶೇಷವಾದ ಫಲ ಸಿಗುತ್ತೆ. ಈ ಆದಷ್ಟು ಬೇಗ ನಿಮ್ಮ ಇಚ್ಛೆ ಈಡೇರುತ್ತೆ ಸ್ನೇಹಿತರೆ. ಯಾಕಂದರೆ ವರ್ಷದಲ್ಲಿ ನಾಲ್ಕು ನವರಾತ್ರಿಗಳು ಬರ್ತವೆ. ಅದರಲ್ಲಿ ಶರನ್ನವರಾತ್ರಿ ಮತ್ತು ಚೈತ್ರ ನವರಾತ್ರಿ ಬಹಳ ವಿಶೇಷವಾದ ನವರಾತ್ರಿಗಳಾಗಿದ್ದಾವೆ ಸ್ನೇಹಿತರೆ. ಆ ಚೈತ್ರ ನವರಾತ್ರಿ ಇವತ್ತಿನ ದಿನವಾಗಿದೆ. ಇವತ್ತಿನ ದಿನ ಶುರುವಾಗಿದೆ ಸ್ನೇಹಿತರೆ. ಕಳಸ ಸ್ಥಾಪನೆ ಬೆಳಗ್ಗೆ ಆರು ಗಂಟೆ ಎರಡು ನಿಮಿಷದಿಂದ ಹತ್ತು ಗಂಟೆ ಹದಿನಾರು ನಿಮಿಷದವರೆಗೆ ಘಟಸ್ಥಾಪನೆ ಇತ್ತು. ಹಾಗೆ ಅಭಿಜಿನ್ ಲಗ್ನದಲ್ಲೂ ಕೂಡ ಘಟಸ್ಥಾಪನೆಯನ್ನು ಮಾಡಿಕೊಂಡಿದ್ದಾರೆ ಸ್ನೇಹಿತರೆ. ಹನ್ನೊಂದು ಗಂಟೆ ಐವತ್ತೇಳು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೆಂಟು ನಿಮಿಷದವರೆಗೂ ಕೂಡ ಒಂದು ಶುಭ ಮುಹೂರ್ತ ಇತ್ತು. ಹಾಗಾಗಿ ಈ ದಿನ ನೀವು ಯಾವುದೇ ರೀತಿ ಈ ಶುಭ ಮುಹೂರ್ತದಲ್ಲಿ ಖರೀದಿ ಮಾಡಿದರೂ ಕೂಡ ತುಂಬ ಒಳ್ಳೆಯದು. ಇಷ್ಟರ ಮೇಲೆ ಕೂಡ ನೀವು ಸಂಜೆ ಒಳಗೆ ಯಾವುದೇ ಒಂದು ಬಂಗಾರವಾಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಹಿತ್ತಾಳೆಗಳಾಗಿರ್ಬೋದು, ಈ ರೀತಿ ವಸ್ತುಗಳ ಮನೆಗೆ ಖರೀದಿ ಮಾಡಿ ತಂದರೂ ಕೂಡ ತುಂಬ ಶುಭ ಫಲ ಕೊಡುತ್ತೆ. ಪೂಜೆಗೆ ಬೇಕಾಗಿರುವ ಸಾಮಾನುಗಳಾಗಿರಬಹುದು, ಇಲ್ಲ ಮಕ್ಕಳಿಗೆ ಓದಲಿಕ್ಕೆ ಪುಸ್ತಕಗಳಾಗಿರ್ಬೋದು, ಈ ರೀತಿ ವಸ್ತುಗಳನ್ನು ಕೂಡ ನೀವು ಮನೆಗೆ ತರಬಹುದು. ಹೂವು, ಹಣ್ಣು, ಅರಿಶಿನ, ಕುಂಕುಮ ಈ ರೀತಿಯಾದ ಸೌಭಾಗ್ಯದ ಸಂಕೇತಗಳಾಗಿರುವ ವಸ್ತುಗಳನ್ನು ಕೂಡ ಮನೆಗೆ ತರುವುದರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾಳೆ ಸ್ನೇಹಿತರೆ. ಹಾಗಾಗಿ ನೀವು ಈ ದಿನ ಈ ಸಂಜೆ ದೀಪಾರಾಧನೆಯನ್ನು ಮಾಡಿದರೆ ತುಂಬ ಒಳ್ಳೆಯ ಫಲ ಸಿಗುತ್ತೆ. ಹಾಗಾಗಿ ಒಂಬತ್ತು ದಿನ ದೀಪಾರಾಧನೆ ಮಾಡಬೇಕು ಅಂತ ಹೇಳಿ ಯಾರೆಲ್ಲ ಅಂದ್ಕೊಂಡಿದ್ರೋ ಅದನ್ನು ಇವತ್ತಿನಿಂದ ಶುರು ಮಾಡಿರಿ ಸ್ನೇಹಿತರೆ. ಸಮಯ ಇನ್ನೂ ಬಹಳಷ್ಟಿದೆ. ನೀವು ಸಾಯಂಕಾಲ ಆರು ಗಂಟೆಗೆ ಆರೂವರೆಗೆ ನೀವು ನೀವು ಒಂಬತ್ತು ದೀಪಗಳನ್ನು ಬೆಳಗುವುದರ ಮೂಲಕ ಬಾಬಾರವರಿಗೆ ಆರತಿಯನ್ನು ಶುರು ಮಾಡಿದರೆ ಖಂಡಿತವಾಗಿಯೂ ಗುರುವಿನ ಅನುಗ್ರಹ ಆಶೀರ್ವಾದದ ಜೊತೆಗೆ ಮಹಾಶಕ್ತಿ ದುರ್ಗಾದೇವಿಯ ಅನುಗ್ರಹ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ, ಶ್ರೀರಕ್ಷೆ ಕೂಡ ಸಿಗುತ್ತೆ ಸ್ನೇಹಿತರೆ. ಒಂಬತ್ತು ದೀಪಗಳ ಆರಾಧನೆ ಹೇಗೆ ಮಾಡೋದು ಅಂತ ಕೂಡ ನಾನು ತಿಳಿಸಿದ್ದೀನಿ. ಆದರೂ ಕೂಡ ಇಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ತೀನಿ ಸ್ನೇಹಿತರೆ, ಇವತ್ತು ಮಾಡೋರಿಗೆ ಅನುಕೂಲ ಆಗಲಿ ಅಂತ. ಒಂಬತ್ತು ಹಣತೆಗಳನ್ನು ತಗೊಳ್ರಿ. ನಿಮ್ಮ ಮನೆಯಲ್ಲೇ ಒಂಬತ್ತು ಹಣತೆಗಳು ಇದ್ರೂ ಕೂಡ ಅವುಗಳನ್ನು ಚೆನ್ನಾಗಿ ಒರೆಸಿ ಅವಕ್ಕೆ ಎರಡೆರಡು ಬತ್ತಿಗಳನ್ನು ಹಾಕಿ ಕೊಬ್ಬರಿ ಎಣ್ಣೆಯನ್ನು ತುಂಬಿಸಿ ಒಂದು ತಟ್ಟೆಯಲ್ಲಿ ಇಟ್ಟು ಒಂಬತ್ತು ಹಣತೆಗಳನ್ನು ಜೋಡಿಸಿ ಆ ತಟ್ಟೆಗೆ ಸ್ವಲ್ಪ ನೀರು ಹಾಕಿ ಅರಿಶಿನ ಚಿಟಿಕೆ ಅರಿಶಿನ ಹಾಕಿ ಗುಲಾಬಿ ದಳಗಳನ್ನು ಹಾಕಿ ನಂತರ ಅದರಲ್ಲಿ ಹಣತೆಗಳನ್ನು ಜೋಡಿಸಿ, ಅಂದರೆ ಗೋಧೂಳಿ ಲಗ್ನದಲ್ಲಿ ಆ ದೀಪಗಳನ್ನು ಬೆಳಗಿಸಿ ನೀವು ಗುರುವಿಗೆ ಬೆಳಗಬೇಕು. ಹಾಗೆ ಕುಲ ದೇವತೆಗಾಗಿರ್ಬೋದು, ನಿಮ್ಮ ಮನೆಯ ದೇವತೆಗಾಗಿರ್ಬೋದು, ತುಳಸಿ ಬೃಂದಾವನಕ್ಕೆ ಆಗಿರ್ಬೋದು, ಚಂದ್ರನಿಗಾಗಿರ್ಬೋದು, ಎಲ್ಲ ಕಡೆ ನೀವು ಈ ದೀಪವನ್ನು ಬೆಳಗ್ಬೋದು ಸ್ನೇಹಿತರೆ. ಖಂಡಿತವಾಗಿ ಅದ್ಭುತವಾದ ನಿಮ್ಮ ಜೀವನಕ್ಕೆ ಒಂದು ತಿರುವು ಸಿಗುತ್ತೆ. ಹಾಗೆ ನೀವು ಅಂದ್ಕೊಂಡಿರೋ ಇಚ್ಛೆ ಖಂಡಿತವಾಗಿ ಒಂಬತ್ತು ದಿನಗಳಲ್ಲಿ ಪೂರ್ಣಗೊಳ್ಳುತ್ತೆ ಸ್ನೇಹಿತರೆ. ಈ ರೀತಿ ಒಂಬತ್ತು ದೀಪಗಳ ಆರಾಧನೆಯನ್ನು ಮಾಡಿ, ಹಾಗೆ ಒಂಬತ್ತು ರೂಪಾಯಿ ಒಂಬತ್ತು ದಿನ ಮುಡುಪು ಕಟ್ಟುವ ಆರಾಧನೆಯನ್ನು ಕೂಡ ನೀವು ಈ ದಿನ ಶುರು ಮಾಡಬಹುದು ಸ್ನೇಹಿತರೆ. ಯಾರೆಲ್ಲ ಈಗ ಶುರು ಮಾಡಿದರೂ ಖಂಡಿತವಾಗಿಯೂ ಅದು ಈಗ ಫಲ ಸಿಗುವ ಸಮಯ ಬಂದಿದೆ ಅಂತಲೇ ಅನ್ಕೊಳ್ರಿ ಸ್ನೇಹಿತರೆ. ಒಂಬತ್ತು ದಿನ ಈ ನವರಾತ್ರಿ ಇರುತ್ತೆ, ಚೈತ್ರ ನವರಾತ್ರಿ. ಇವತ್ತಿನಿಂದ ಕರೆಕ್ಟಾಗಿ ಮುಂದಿನ ಬುಧವಾರದವರೆಗೂ ಅಂದರೆ ಹದಿನೇಳನೇ ತಾರೀಕುವರೆಗೂ ಈ ಚೈತ್ರ ನವರಾತ್ರಿ ಇರುತ್ತೆ. ಅಲ್ಲಿಯವರೆಗೂ ನೀವು ದೀಪಾರಾಧನೆಯನ್ನು ಮಾಡಿರಿ. ಹಾಗೆ ದುರ್ಗಾದೇವಿ ದೇವಸ್ಥಾನಕ್ಕೆ ಮೊಸರನ್ನವನ್ನು ನೈವೇದ್ಯ ಮಾಡಿ ಮಾಡಿ ತಗೊಂಡು ಹೋಗಿ ಕೊಡೋದ್ರಿಂದ ಜೀವನದಲ್ಲಿರುವ ಅಡೆತಡೆಗಳು ನಿವಾರಣೆ ಆಗ್ತವೆ. ಆ ತಾಯಿ ಜಗನ್ಮಾತೆಯ ದುರ್ಗಾದೇವಿಯ ಅನುಗ್ರಹ ಆಶೀರ್ವಾದವೂ ಸಿಗುತ್ತೆ. ಹಾಗೆ ಗುರುವಿನ ಅನುಗ್ರಹ ಆಶೀರ್ವಾದ ಮಾರ್ಗದರ್ಶನವೂ ಸಿಗುತ್ತೆ. ಹಾಗಾಗಿ ನಿಮ್ಮ ಕೆಲಸದಲ್ಲಿ ಅಡೆತಡೆಯಾಗಿ ಯಾವುದಾದ್ರೂ ಕೆಲಸ ನಿಂತಿದ್ರೆ, ಹಾಗಾಗಿ ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆ ಉಂಟಾಗಿದ್ರೆ, ಯಾವುದೋ ಒಂದು ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ಆ ಕೆಲಸ ಸಿಗ್ತಾ ಇಲ್ಲ ಅಂದರೆ ಎಲ್ಲದಕ್ಕೂ ಇದು ಒಂದು ಎಲ್ಲದೂ ಪರಿಹಾರ ಆಗಲಿಕ್ಕೆ ಇದೊಂದು ಶುಭ ಯೋಗ ಅಂತಲೇ ತಿಳ್ಕೊಳ್ರಿ. ನಿಮ್ಮ ಇಚ್ಛೆಗಳು ಪರಿಪೂರ್ಣವಾಗಿ ನೆರವೇರ್ತವೆ. ಶ್ರದ್ಧಾ ಭಕ್ತಿಯಿಂದ ಈ ದೀಪಾರಾಧನೆಯನ್ನು ಮಾಡ್ರಿ. ಹಾಗೆ ಈ ಮುಡುಪು ಕಟ್ಟುವ ಸೇವೆಯನ್ನು ಕೂಡ ಮಾಡ್ರಿ ಸ್ನೇಹಿತರೆ. ಮುಡುಪು ಕಟ್ಟುವ ಸೇವೆಯ ವಿಡಿಯೋವನ್ನು ಕೂಡ ನಾನು ಮಾಡಿದ್ದೀನಿ, ಆದರೂ ಕೂಡ ಇಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ತಾ ಇದ್ದೀನಿ. ಒಂದು ದಿನಕ್ಕೆ ಒಂಬತ್ತು ರೂಪಾಯಿಯಂತೆ ಒಂದು ಬಿಳಿ ವಸ್ತ್ರವನ್ನು ತಗೊಂಡು ಅದನ್ನು ಅರಿಶಿಣದ ನೀರಲ್ಲಿ ಅದ್ದಿ ಅದನ್ನು ಒಣಗಿಸ್ಕೊಂಡು ಅದರಲ್ಲಿ ಒಂಬತ್ತು ನಾಣ್ಯಗಳನ್ನು ಇಟ್ಟು ಬಾಬಾನ ಪಾದಗಳ ಹತ್ರ ಇಟ್ಟು ಸಂಕಲ್ಪ ಕೈಯಲ್ಲಿ ಹಿಡಿದು ಸಂಕಲ್ಪ ಮಾಡಿ ನಿಮ್ಮ ಇಚ್ಛೆಯನ್ನು ಹೇಳಿಕೊಂಡು ಅದನ್ನು ಬಾಬಾರವರ ಪಾದಗಳಿಗೆ ಇಡಬೇಕು. ಇದೇ ರೀತಿ ಒಂಬತ್ತು ನಾಣ್ಯಗಳನ್ನು ತಗೊಂಡು ಅದನ್ನು ಗಂಟು ಕಟ್ಟಿ ಬಾಬಾರವರ ಹತ್ತಿರ ಇಡಬೇಕು. ಹಾಗೆ ಒಂಬತ್ತು ದಿನಗಳ ಕಾಲ ಇದೇ ಥರ ಇಟ್ಟು ಒಂಬತ್ತು ದಿನಗಳ ಕಾಲ ಅದನ್ನು ಅಲ್ಲೇ ಬಿಟ್ಟು, ಹಾಗೆ ನೀವು ಗುರುವಾರ ಸಿಗುತ್ತೆ ನಿಮಗೆ, ಗುರುವಾರದ ದಿನ ನೀವು ಅದನ್ನು ಗಂಟನ್ನು ಬಿಚ್ಚು ಆ ಗಂಟನ್ನು ಬಿಚ್ಚಿ ಆ ಹಣವನ್ನು ಬಾಬಾರವರ ಮಂದಿರಕ್ಕೆ ಕಾಣಿಕೆಯ ರೂಪದಲ್ಲಾದರೂ ಅರ್ಪಿಸಿ, ಇಲ್ಲವೇ ಅಲ್ಲಿರೋ ಭಿಕ್ಷುಕರಿಗೂ ಕೂಡ ನೀವು ದಾನವನ್ನು ಮಾಡ್ಬೋದು ಸ್ನೇಹಿತರೆ. ನವರಾತ್ರಿಯಲ್ಲಿ ನೀವು ದಾನ ಧರ್ಮ ಸೇವೆ ನಿಸ್ಸಹಾಯಕರ ಸೇವೆಯನ್ನು ಮಾಡಿರಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಹಾಗೆ ಹಸುವಿಗೆ ಗೋಧಿ ಬೆಲ್ಲವನ್ನು ತಿನ್ನಿಸ್ರಿ. ಒಂಬತ್ತು ದಿನಗಳಲ್ಲಿ ಯಾವತ್ತಾದರೂ ಒಂದು ದಿನ ನಿಮಗೆ ತಿನ್ನಿಸ್ಲಿಕ್ಕಾದರೆ ಖಂಡಿತವಾಗಿಯೂ ತಿನ್ನಿಸ್ರಿ. ಇದರಿಂದ ಸರ್ವ ದೋಷಗಳು ನಿವಾರಣೆ ಆಗ್ತವೆ, ಹಾಗೆ ದಾರಿದ್ರ್ಯ ದೂರವಾಗ್ತವೆ. ಮುಕ್ಕೋಟಿ ದೇವತೆಗಳ ಅನುಗ್ರಹ ಆಶೀರ್ವಾದ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಯಾರಿಗಾದರೂ ಒಂದು ದಿನಕ್ಕೆ ಏನಾದರೂ ಒಂದು ಆಹಾರದ ವ್ಯವಸ್ಥೆಯನ್ನು ಮಾಡಿರಿ ಸ್ನೇಹಿತರೆ. ಅಂದರೆ ಊಟನಾದರೂ ಕೊಡಿಸ್ಬೋದು, ಇಲ್ಲ ಆ ಪರಿವಾರ ತುಂಬ ಕಷ್ಟದಲ್ಲಿದೆ ಅಂದರೆ ಒಂದು ದಿನದ ಊಟದ ಖರ್ಚಿಗೆ ನೀವು ಅವರಿಗೆ ಏನಾದರೂ ಆಹಾರ ಪದಾರ್ಥಗಳನ್ನು ಕೊಂಡುಕೊಂಡು ಹೋಗಿ ಕೊಟ್ಟರೆ ಅವರು ಆ ದಿನ ಸಂಪೂರ್ಣವಾಗಿ ನೀವು ಕೊಟ್ಟ ಪದಾರ್ಥಗಳಲ್ಲಿ ಅಡುಗೆಯನ್ನು ಮಾಡಿಕೊಂಡು ಊಟ ಮಾಡಿದರು ಅಂದರೆ ಖಂಡಿತವಾಗಿಯೂ ನಿಮ್ಮ ಪಾಪಗಳು ದೂರವಾಗ್ತವೆ, ಪುಣ್ಯ ವೃದ್ಧಿ ಆಗ್ತವೆ, ಒಂದು ನಿಸ್ಸಹಾಯಕರಿಗೆ ಸೇವೆ ಮಾಡಿದ ಫಲ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ನೀವು ಇವತ್ತಿನ ದಿನ ಬಂಗಾರ ಬೆಳ್ಳಿ ಈ ರೀತಿ ಖರೀದಿ ಮಾಡಲಿಕ್ಕೆ ಆಗದಿದ್ರೂ ಪರವಾಗಿಲ್ಲ, ಎರಡು ಜೋಡಿ ದೀಪಗಳನ್ನಾದರೂ ಖರೀದಿ ಮಾಡಿಕೊಂಡು ಮನೆಗೆ ಬನ್ನಿರಿ ಸ್ನೇಹಿತರೆ. ಇದರಿಂದ ಕತ್ತಲೆ ದೂರವಾಗತ್ತೆ, ಹಾಗೆ ಬೆಳಕು ನಿಮ್ಮ ಮನವನ್ನು ನಿಮ್ಮ ಮನೆಯನ್ನು ಪ್ರವೇಶ ಮಾಡುತ್ತೆ ಸ್ನೇಹಿತರೆ. ಮಹಾಲಕ್ಷ್ಮಿ ಕೂಡ ಪ್ರಸನ್ನಳಾಗ್ತಾಳೆ. ಸಣ್ಣ ಪುಟ್ಟ ವಸ್ತುಗಳನ್ನ ಕೂಡ ನೀವು ಮನೆಗೆ ಖರೀದಿ ಮಾಡ್ಕೊಂಡು ತರ್ಬೋದು. ಅರಿಶಿನ, ಕುಂಕುಮ, ಹೂವು, ಅರಿಶಿಣದ ಕೊಂಬು, ದವಸ ಧಾನ್ಯಗಳನ್ನು ಕೂಡ ನೀವು ಮನೆಗೆ ತರ್ಬೋದು ಸ್ನೇಹಿತರೆ. ಇದರಲ್ಲೂ ಕೂಡ ಮಹಾಲಕ್ಷ್ಮಿ ವಾಸವಾಗಿರ್ತಾಳೆ. ನಮ್ಮ ಯೋಗ್ಯತಾನುಸಾರವಾಗಿ ನಾವು ಶ್ರದ್ಧೆ ಇಟ್ಟು ನಂಬಿಕೆ ಇಟ್ಟು ಒಳ್ಳೆಯದಾಗತ್ತೆ ಅನ್ನೋ ಉದ್ದೇಶದಿಂದ ನಾವು ಯಾವ ಕೆಲಸವನ್ನು ಮಾಡ್ತೀವೋ ಅದರಲ್ಲಿ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಈಗ ಬಂದಿರುವ ಈ ಚೈತ್ರ ನವರಾತ್ರಿಯ ಉಪಯೋಗವನ್ನು ಒಂಬತ್ತು ದಿನಗಳ ನವರಾತ್ರಿಯ ವಿಶೇಷ ಬಹಳ ಅದ್ಭುತವಾಗಿದೆ. ಹಾಗಾಗಿ ದುರ್ಗಾದೇವಿಯ ದರ್ಶನವನ್ನು ಮಾಡಿಕೊಳ್ಳ್ರಿ, ಅವಳ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗಿ ದಾನ ಧರ್ಮವನ್ನು ಮಾಡಿರಿ. ಒಳ್ಳೆಯ ರೀತಿಯಲ್ಲಿ ಸಂಕಲ್ಪ ಮಾಡಿಕೊಂಡು ಒಳ್ಳೆಯ ರೀತಿ ಜೀವನವನ್ನು ಸಾಗಿಸುವ ದೃಢ ನಿರ್ಧಾರವನ್ನು ಮಾಡಿಕೊಂಡು ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡು ನಿಮ್ಮ ಪಯಣವನ್ನು ಮುಂದುವರಿಸ್ರಿ. ಹಾಗೆ ಈ ಹೊಸ ವರ್ಷದ ಈ ಯುಗಾದಿ ಹಬ್ಬ ಹಾಗೂ ಈ ಚೈತ್ರ ನವರಾತ್ರಿ ನಿಮ್ಮ ಬಾಳಿಗೆ ಸುಖ, ಶಾಂತಿ, ನೆಮ್ಮದಿ, ಆಯುರಾರೋಗ್ಯ, ಆಯಸ್ಸು, ಅಭಿವೃದ್ಧಿ ತರಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥಿಸ್ತೀನಿ ಸ್ನೇಹಿತರೆ.
ಇವತ್ತಿನ ದಿನ ನೀವು ಮಡಿಕೆಯಲ್ಲಾಗಿರ್ಬೋದು, ಬುಟ್ಟಿಯಲ್ಲಾಗಿರ್ಬೋದು ಸ್ವಲ್ಪ ಮಣ್ಣನ್ನು ತುಂಬಿಸಿ ಅದಕ್ಕೆ ಗೋಧಿಯ ಬೀಜಗಳನ್ನು, ಭತ್ತದ ಬೀಜಗಳನ್ನು ಹಾಕಿ ಇಟ್ಟು ಒಂಬತ್ತು ದಿನಗಳ ಕಾಲ ಇದನ್ನು ಕೂಡ ದುರ್ಗಾದೇವಿಯ ಕಳಸ ಸ್ಥಾಪನೆ ಮಾಡಿರ್ತೀವಲ್ಲ ಅದರ ಪಕ್ಕ ಇಟ್ಟು ಪೂಜಿಸಿದರೆ ಖಂಡಿತವಾಗಿ ಒಳ್ಳೆಯ ಅಭಿವೃದ್ಧಿ ಸಿಗುತ್ತೆ ಸ್ನೇಹಿತರೆ. ಈ ರೀತಿ ಕೂಡ ಪದ್ಧತಿ ಇದೆ.
ಹಾಗಾಗಿ ಒಂಬತ್ತು ದೀಪಗಳ ಆರಾಧನೆಯನ್ನು ಯಾರು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಲ್ಲ ಗುರುವಾರದಿಂದ, ಅವರು ಇವತ್ತಿನ ದಿನದಿಂದಲೇ ಶುರು ಮಾಡಿದ್ರೆ ಬಹಳ ಶ್ರೇಯಸ್ಸಾಗತ್ತೆ ಸ್ನೇಹಿತರೆ. ಬಹಳ ಶುಭ ಫಲ ಇದೆ. ಒಂಬತ್ತು ದಿನಗಳ ಕಾಲ ನೀವು ನಿಮ್ಮ ಮನೆಯಲ್ಲಿ ದೇವಿಯನ್ನು ಆರಾಧನೆ ಮಾಡ್ದಂಗೂ ಆಗುತ್ತೆ, ದುರ್ಗಾದೇವಿಯ ಅನುಗ್ರಹ ಆಶೀರ್ವಾದವೂ ಸಿಗುತ್ತೆ, ಗುರುವಿನ ಅನುಗ್ರಹ ಆಶೀರ್ವಾದ ಮಾರ್ಗದರ್ಶನ ಶ್ರೀರಕ್ಷೆಯು ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಮತ್ತು ಈ ಚೈತ್ರ ನವರಾತ್ರಿಯ ಬಗ್ಗೆ ನಿಮಗೆ ಏನಾದರೂ ಇನ್ನೂ ಹೆಚ್ಚಿಗೆ ಮಾಹಿತಿ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸ್ರಿ ಸ್ನೇಹಿತರೆ. ನಾನು ಮತ್ತಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತುಂಬ ಜನಕ್ಕೆ ವಿಡಿಯೋವನ್ನು ಶೇರ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.